Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಅಪ್ಪು ಸರ್ ಬರ್ತಡೇ ನೋಡ್ರಿ. ಐವತ್ತು ವರ್ಷ ತುಂಬಿತು ಇವಾಗ. ಸೊ ಐವತ್ತನೇ ವರ್ಷದ ಹುಟ್ಟು ಹಬ್ಬ. ಸೊ ತುಂಬ ಮಿಸ್ ಮಾಡ್ಕೊಳ್ತೀವಿ, ಇದ್ದಿದ್ರೆ ಭಾಳ ಚೆನ್ನಾಗಿರ್ತಿತ್ತು. ಸೊ ನಮ್ಮ ಮನೆಯೊಳಗೆ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ನೋಡೋಣ ಬರ್ರಿ.
Hi friends, welcome back to my YouTube channel. Time ಬಂದು ಇವಾಗ ಭಾಳ ಅಂದ್ರೆ ಭಾಳ ಆಗೈತೆ ನೋಡ್ರಿ, ಹೇಳೋಕ್ಕಾಗೋದಿಲ್ಲ. ಸೊ ಇವಾಗ ನಾನು ನೈಟ್ ಟೈಮ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ because of ಇವತ್ತು ನಮ್ಮ ಅಪ್ಪು ಸರ ಬರ್ತಡೇ ನೋಡ್ರಿ. ಸೊ ಹಾಗಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವ್ಲಾಗ್ ಮಾಡ್ಬೇಕಂತ ಹೇಳಿ ಸ್ಪೆಷಲ್ ವ್ಲಾಗ್ ಅಷ್ಟೆ ಸಿಂಪಲಾಗಿ. ಆ್ಯಕ್ಚುಲಿ ಟೈಮ ಇಲ್ಲ ನೋಡ್ರಿ ಈಗ. ಏನಂದ್ರೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಏನದು ಏನು ತರಕ್ಕೆ ಹೇಳಿದ್ನಿ ನಾನು, ಮೇಣಬತ್ತಿ ತರಕ್ಕೆ ಹೇಳಿದ್ದೆ ನೋಡ್ರಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಹೊರಗೆ ಕಳಿಸಿದ್ದೆ ನೋಡ್ರಿ. ಏನ ಸೂಜಿ ಆಮೇಲೆ ಏನದು ಮೇಣಬತ್ತಿ ಕೇಕ ತರಕ್ಕೆ ಹಚ್ಚಿದ್ದೆ. ಸೊ ಲೇಟ್ ಮಾಡಿ ಬಂದ್ರು ಅವ್ರು ಆ್ಯಕ್ಚುಲಿ. ಸೂಜಿ ಮತ್ತು ಏನದು ಮೇಣಬತ್ತಿ ತೊಗೋಬೇಕಂದ್ರೆ ಅಂಗಡಿ ಒಳಗೆ ಏನೋ ಕ್ಲೀನಿಂಗ್ ಮಾಡತ್ತೀರಂತ. ಸೊ ಹಾಗಾಗಿ ಅವ್ರ ಕೊಡ್ತೇವೆ ಕೊಡ್ತೇವೆ ಅಂತೇಳಿ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಇದು ಮಾಡಿದಾರೆ. ಸಾಮಾನೊಳಗೆ ಏನು ಸಿಕ್ಕೇ ಇಲ್ಲ. ಹಾಗಾಗಿ ಅಲ್ಲೇ ಒನ್ ಅವರ್ ವೇಸ್ಟ್ ಮಾಡಿದಾರೆ. ಸೊ ಮತ್ತೆ ಮನೆಗೆ ಬಂದು ಬೇರೆ ಕಡೆ ಹೋಗಿ ತೊಗೊಂಡು ಬಂದ್ರೆ. ಸೊ ಹಾಗಾಗಿ ಲೇಟ್ ಆಯ್ತಾ. ಏನ ನಮ್ಮ ಚಿನ್ನೊಂದು ಎಕ್ಸಾಮ್ ಐತೆ ನೋಡ್ರಿ, ಇನ್ನೂ ಭಾಳ ಅದಾವ ಆ್ಯಕ್ಚುಲಿ. ಈಗ ಒಂದು ಹಾಂ ಈಗ ಎಷ್ಟಂದ್ರೆ ಫೈವ್ ಎಕ್ಸಾಮ್ ಮುಗ್ದಾವ ನೋಡ್ರಿ.
ಟ್ವೆಂಟಿ ಟೂ ಮುಗಿತೈತ್ರಿ.
ಸೊ ಇನ್ನೂ ಎಷ್ಟು ಅದಾವಂದ್ರೆ ಸಿಕ್ಸ್ ಅದಾವ ಎಕ್ಸಾಮ. ಸೊ ಹಾಗಾಗಿ ಸ್ವಲ್ಪ ಸಿಂಪಲಾಗಿ ಮಾಡೋದು ಬಂದೈತಿ. ಇಲ್ಲಾಂದ್ರೆ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಿದ್ದೆ. ಇವಂಗೆ ಹೋಮ್ವರ್ಕ್ ಮಾಡ್ಸತ್ತಿದ್ನಿ, ಇನ್ನೂ ಮಾಡಾಕತ್ತಾನ ನೋಡ್ಬೋದು ಇಲ್ಲಿ ನೋಡ್ರಿ.
ಮಮ್ಮ ಹೇಳಿನ ಮಮ್ಮನ ಹೇಳಿ
ಬುಕ್ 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 ಇಲ್ಲೇ ಇಟ್ಟಿದ್ದಾನ, ಸ್ಟಡಿ ಮಾಡಾಕತ್ತಾನ. ಏನು ಹೇಳ್ತಿ ಪುಟ?
ನಾ ಗ್ಲೋ ವಾಮ್ಸ್ ಹೇಳಿ. ಹಾ, Glow worms, glow worms, where do you go and what do you do?
ಹಾಂ ಹೇಳು. ಹ್ಞೂ ಸಾಕು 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 ಸಾಕು.
You always move in one or two, in a group or in one or two.
ಅವಂಗ ಪೊಯಮ್ಮ
Glow worms, glow worms, where do you go and what do you do? You always move.
ಮುಚ್ಚ ಬಾಯಿ.
<laughs> The light.
ಅಷ್ಟ ವ್ಲಾಗ್ ಕಂಟಿನ್ಯೂ ಆದ್ರು. ನಮ್ಮ ಹಸ್ಬೆಂಡ್ ಅವ್ರಿಗೆ ಮಾಲೆ ಮಾಡಕ್ಕೆ ಹೇಳಿದ್ದೆ. ಸೊ ಸೂಜಿ ತೊಗೊಂಬಂದಿದ್ರಲ್ಲ, ಹೂವು ತೊಗೊಂಡು ಬಂದಿದ್ರು ಮೊನ್ನೆ ನಾನು. ಸೊ ಭಾಳ ಇತ್ತು ಅವ, ಫ್ರಿಜ್ ಒಳಗೆ ಇಟ್ಟಿದ್ನಿ. ಸೊ ಫ್ರೆಶ್ ಆಗಿದಾವ ಇನ್ನು. ಮಾಲೆ ಮಾಡತ್ತಾರ, ಒಂದು ಮಾಲೆ ಮಾಡಿದಾರೇನೋ. ಏ ಚಿನ್ನು, ನಿನ್ನೆ ಸ್ಟಡಿ ಮಾಡ, ಓಕೆ? ಆಮೇಲೆ ಬರ್ಡೇ ಸ್ಟಾರ್ಟ್ ಮಾಡಿದ ಕೂಡಲೇ ಇದು ಮಾಡುವಂತೆ.
ಏ ಬಲ್ಲೆ ಬಲ್ಲೆ.
ಹ್ಞೂ ಏನಿದೆ?
ನೋಡ್ರಿ ಅಲ್ರಿ ಅದ್ನ.
ಟಾಂಗೆ ಟಾಂಗೆ.
ಏ ಕತ್ತೆ ಹಾಕೆ ಹೇಳ. ಛೂ.
ಆಕೇನು ಮಾಡತ್ತಾಳ ನಿಂಗೆ? ಸುಮ್ಮನೆ ಇರ್ಲ. ನೋಡ್ರಿ ಸುಂದ್ರಿ. I I ಚೊಂಡ್ರಿ ಶುಂಡ್ರಿ ಬಿಂಡ್ರಿ. ಏನಿದೆ ಬರ್ಡೇ ಮಾಡೋಣಂತ ಈಗ ಅಪ್ಪು ಸರ್ದ. ಅಷ್ಟ ಮಟ್ಟ ಮಲ್ಕೊ. ಹಾಂ.
ಅಮ್ಮ ಕೈ ಮುಗ್ಯಾತಳ ಪುರ್ಸರಿಂದ.
ಹ್ಞೂ, ಕೈ ಮುಗಿತಾಳ, ಕಾಲು ಬೀಳ್ತಾಳ, ಎಲ್ಲ ಮಾಡ್ತಾಳ ಆಕೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಚಿನ್ನು ಬರ್ದಿದ್ನ ಸ್ವಲ್ಪ ವರ್ಷಿದ್ನಿ, ಏನದ ಎರೇಸ್ ಮಾಡಿದ್ನಿ. ಸೊ ಅದೆಲ್ಲ ಹೆಂಗೆ ಕಾಣತ್ತಿ. ಸೊ ನಮ್ಮ ಚಿನ್ನು ಇದನ್ನ ಚೆಲ್ಲಾಕತ್ರ ಬ್ಯಾಡ ಅನ್ನತ್ತಾನ.
ಯಾಕಂದ್ರೆ ಕ್ಲೀನ್ ಮಾಡೋದೈತಿ.
ಹ್ಞೂ, ಕ್ಲೇ ಮಾಡ್ತಾನಂತ ನೋಡ್ರಿ ಇವ. ಕ್ಲೇ ಹೆಂಗೆ ಮಾಡ್ತಾನೇನೋ ಗೊತ್ತಿಲ್ಲ, ಗಲೀಜು. ಇದ್ರಲ್ಲಿ ಏನು
ಅ- ಅನ್ನ ರಬ್ ಮಾಡ್ಬೇಕ, ಹಿಂಗೆಲ್ಲ ಹಿಂಗೆ ಮಿಕ್ಸ್ ಮಾಡ್ಬೇಕನ್ನ.
ನೋಡಿ
ಆಮೇಲೆ ಆ ಒಂದು ಯಾವ್ದಾರು ಕಲರ್ ಹಾಕಿ ಮಾಡ್ತೇನೆ ನಾನು.
ಮಗನ ನೋಡಿದೀನಿ.
ಹಾಂ, ನಂಗೆ ಬರ್ತೈತದ.
ಹಾಂ, ಎಲ್ಲಿ ನೋಡಿದ್ದೀನಿ?
ಸಾಕಷ್ಟು ಮನ್ ಮಂದಿಗೆ ಸ್ಕೂಲಲ್ಲಿ ಮಾಡಿಕೊಟ್ಟೇನೆ ನಾನು ನಡಿ.
ಹ್ಞೂ, ಮಾಡಿಕೊಟ್ಟಿದ್ದೀನಿ ನೀನು.
ರಬ್ಬರ್ ಕೊಡನಿ ಮತ್ತು ಕಲರ್ ಕೊಡನಿ ಮಾಡಿಕೊಟ್ಟೆನ.
ಹಾಂ. ಹ್ಞೂ ಹ್ಞೂ, ತೊಗೊಂಡ್ರು, ಆಟ ಆಡಿದರು.
ಮಮ್ಮ, ನನ್ನ ಕಡೆ ಇನ್ನೊಂದು ಇತ್ಲ ಅದು ಕ್ಲೇದ ಸ್ವಲ್ಪ ಇನ್ನೊಂದು ಸ್ವಲ್ಪ ಗಿಸ್ ಮಾಡಿಲ್ಲ.
ಏನು ಅದು ಅದಾವೆಲ್ಲ ನಿಂಗೆ ಈಗ ಎಕ್ಸಾಮ್ ಹೋದ ಕೂಡಲೇ ಎಲ್ಲ ನೀಟಾಗಿ ಇದು ಮಾಡಿಕೊಡ್ತೇನೆ, ಆಟ ಆಡುವಂತೆ.
ಮಮ್ಮ ಗಪ್ಪ.
ನಮ್ಮ ಹಸ್ಬೆಂಡ್ ಅವರು ಹೊರಗೆ ಹೋಗಿ ನಿಂತಾರೆ ಗಾಳಿಗೆ.
ಈ ಥರಲೇನು ಕ್ಲೇ ಮಾಡ್ತೇನ.
ಆಮೇಲೆ ಇದು ನೋಡ್ರಿ, ರಬ್ಬರ್ಗಳು ಎಲ್ಲನೂ ಕಟ್ ಮಾಡಿದಾನೆ ಇವನ್ನೆಲ್ಲ. ಒಂದು ಮೊಬೈಲ್ ಥರ ರಬ್ಬರ್ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಒಗ್ದಾನ. ಅದು ಯೂಸ್ ಅಷ್ಟು ಸರಿ ಇರಲಿಲ್ಲ, ಅದ ಒರ್ಸಾಕೂ ಬರ್ವತ್ತಾಗಿತ್ತು, ಒಂಥರ ಹಿಟ್ಟು ಹಿಟ್ಟಗತೆ. ಅದನ್ನ ಇದನ್ನೇನು ಬೇಡ ಬಿಡಂತ ಅನ್ನತ್ತಿದ್ನಿ ನಾನು. ಅವ ಅದನ್ನ ಯೂಸ್ ಮಾಡ್ಕೋತಾನ ಅಂತೇಳಿ ಕಟ್ ಮಾಡಿ ತುಕ್ಕುಡಿ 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 ಮಾಡಿದಾನ ನೋಡ್ರಿ. ನಿಮ್ಮ ಮನೆಯೊಳಗೂ ಹುಡುಗರು ಇದೇ ಥರ ಕಿತಾಪತಿ ಎಲ್ಲ ಹಾಳು ಮಾಡೋದು ಅದು ಮಾಡ್ತಿದ್ರೆ ಕಮೆಂಟ್ ಮಾಡಿರಿ.
ಸಂದ
ಈಗ ಈ ಸಣ್ಣ ಇದನ್ನು ತೊಗೊಂಡು ಒರ್ಸಾಕತ್ತಾನ ನೋಡ್ರಿ. ನಾವು ಬಡೂರು ಅದೀವಿ, ಸಣ್ಣ ಸಣ್ಣ ತುಕುಡಿ ಮಾಡೆಲ್ಲ ಒರೆಸ್ತೀವಿ.
ಅದೇ ಅನ್ಬಿಡುದ್ರಿ ಅಬೇ.
ಅಷ್ಟೊಂದು ಗಾಳಿ ಬರೋತ್ತೆ ಯಾಕೋ ಅಲ್ಲ, ಹ್ಞೂ, ಬಂತಿದು ಇಲಿ.
ಗಾಳಿ ಇಲ್ಲ ಮತ್ತೆ.
ಇದು ಇಲ್ಲಿ ಏನು ಹುಲಿ ಮಾಡಬಾರ್ದ. ನಮ್ಮ ಹಸ್ಬೆಂಡ್ ಅವರು ಇವಾಗ ಎಲ್ಲ ರೆಡಿ ಮಾಡತ್ತಾರ ನೋಡ್ರಿ. ರೆಡಿ ಅಂದ್ರೆ ಸಿಂಪಲಾಗಿ ಮಾಡ್ತೀವಿ ಅಂತ ಮೊದಲೇ ಹೇಳಿಬಿಟ್ಟಿದ್ದೆ ನಾನು, ಯಾಕಂದರೆ ಎಕ್ಸಾಮ್ ಬೇರೆ ಐತಿ. ಸೊ ಇಲ್ಲಾಂದ್ರೆ ನೀವು ಹೋದ ವರ್ಷ ಹಚ್ಚಿ ವರ್ಷ ಎಲ್ಲ ನೋಡಿರ್ಬೇಕಾ ಆ ವ್ಲಾಗ್ ಯಾವ ಥರ ಮಾಡಿದ್ದೇವೆ ಅಂಥೇಳಿ. ಸೊ ಸಿಂಪಲಾಗಿ ಚಿನ್ನ ಇವ ಸ್ಟಡಿ ಮಾಡೋದು ಬಿಟ್ಬಿಟ್ಟು ಬರಾಕತ್ತಾನ.
ಇದು ದಾರ ಸ್ವಲ್ಪ ಸಣ್ಣದಾತು ನೋಡ್ರಿ, ಅದಕ್ಕೆ ಮತ್ತೆ ಕಟ್ಟಿರೋದಕ್ಕೆ. ಮಾಲಿ ಅಷ್ಟ ಚಂದಾಗೈತಿ, ಸಿಂಪಲಾಗಿ ಸಣ್ಣದಾಗೈತೆ ಖರೆ. ನಾವು ಕೇಕ್ ಎಂಥವು ತಂದೇವಂದ್ರೆ ಕಪ್ ಕೇಕ್ ತಂದೇವು ನೋಡ್ರಿ. ಹೋದ ವರ್ಷ ಕಪ್ ಕೇಕ ತಂದಿದ್ವಿ, ಜೊತೆಗೆ ಮತ್ತು ಬೇರೆ ಬೇರೆ ಐಟಮ್ಸನ್ನು ಮಾಡಿದ್ನಿ ನಾನು ತಿನ್ನಾಕದು. ಬಟ್ ಇದ್ಯಾವುದು ಓಪನ್ ಮಾಡ್ರಲ್ಲ. ಎರಡು ಕಲರ್ದು ಕಪ್ ಕೇಕ್ ತೊಗೊಂಬಂದಾರ. ಸೊ ಇವನ್ನ ಇದು ಮಾಡ್ಬೇಕೀಗ. ಹತ್ತಿತ್ತು.
Yes, of course.
ಪಟ್ನ ಹಚ್ಚಿಟ್ಬಿಡ್ಬೇಕು.
ಹಿಂಗ್ಯಾಕಪ್ಪ?
ಅಂದ್ರೆ ಅದು ಹಾಂ, ಇಲ್ಲಾಂದ್ರೆ ನಿಲ್ಲಂಗಿಲ್ಲ ಅದಪ್ಪ.
ಅಂಟ್ಕೋಬೇಕ.
ಒಂದು ಅಂದ್ರೆ ಇದು ಬಟ್ಟೆ ಮೊದ್ಲು ಹಾಕಿರ್ಕಿಲ್ಲ ನೋಡ್ರಿ, ಯಾಕಂದ್ರೆ ಫೋಟೋ ನಿಲ್ವತ್ತಾಗಿತ್ತ, ಅದು ಸರಿಯಾತಿತ್ತ ಕೆಳಗೆ. ಹಾಗಾಗಿ ಒಂದು ಅರ್ವಿ ಹಾಕಿದ್ನಿ ನಾನು ನೋಡ್ರಿ, ಸಿಂಪಲಾಗಿ.
ನೋಡ್ರಿ, ಈ ಥರ ಎಲ್ಲ ನೋಡಿದಾಗ ಎಷ್ಟು ಬೇಜಾರಾಗ್ತದೆ ಅಂದ್ರೆ, ಅವ್ರು ಇಲ್ಲ ಅಂದಾಗ ನಮ್ಮ ಬರ್ತಡೇ ಸೆಲೆಬ್ರೇಟ್ ಮಾಡೋಕೆ ಒಂಥರ ಅನ್ನಿಸ್ತದೆ. ಮೂಡೂ ಇರಂಗಿಲ್ಲ, ಬಟ್ ಮಾಡಲೇಬೇಕು. ಸೊ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಎಷ್ಟೊಂದು ಜನ ಸಂಭ್ರಮ ಪಡ್ತಿದ್ರು, ಅವ್ರ ಮನೆಯೊಳಗೆ ಎಷ್ಟು ಖುಷಿ ಖುಷಿಯಾಗಿ ವಾತಾವರಣ ಇರ್ತಿತ್ತು. ಬಟ್ ಈಗ ನಾವು ಕಳ್ಕೊಂಡು ಒಂದು ಮೂರು ನಾಲ್ಕು ವರ್ಷ ಆಯ್ತು ನೋಡ್ರಿ. ನಲ್ವತ್ತಾರನೇ ವಯಸ್ಸಿಗೆ ಇದಾಗಿಬಿಟ್ರು. ಸೊ ಇಷ್ಟು ಬೇಗ ಐವತ್ತು ವರ್ಷ ಆಯ್ತಂತ ಗೊತ್ತಾಗಲಿಲ್ಲ. ಸೊ ಅದೊಂದು ಭಾಳ ಬೇಜಾರಾಯ್ತು. ಪ್ರತಿ ವರ್ಷವೂ ತುಂಬ ಅಂದ್ರೆ ತುಂಬ ಮಿಸ್ ಮಾಡ್ಕೊಳ್ತೀವಿ, ಅದು ಹೇಳೋಕನ ಆಗಂಗಿಲ್ಲ. ನಂಗೆ ಬರ್ತಡೇ ಹ್ಯಾಪಿ ಬರ್ಡೇ ಅಂತ ಇದು ಮಾಡಬೇಕಾದ್ರೆ ಒಂಥರ ದುಃಖನ ಬಂದುಬಿಟ್ಟಿತ್ತು. ಆದರೂ ಕಂಟ್ರೋಲ್ ಮಾಡಿಕೊಂಡು ಹಾಗೆ ಸುಮ್ಮನೆ ಸೆಲೆಬ್ರೇಟ್ ಮಾಡಿಬಿಟ್ಟಿವಿ. ಭಾಳ ಬೇಜಾರಾಗ್ತಿತ್ತು ನೋಡಿರಿ, ಇಷ್ಟು ಒಳ್ಳೆಯ ವ್ಯಕ್ತಿ, ಇಷ್ಟು ಒಳ್ಳೆಯ ಮನಸ್ಸಿರುವಂಥವ್ರು ಯಾಕೆ ಆ ದೇವರು ಈ ಥರ ಮಾಡ್ತಾನೆ ಗೊತ್ತಿಲ್ಲ. ಈ ಭೂಮಿ ಮೇಲೆ ಒಳ್ಳೆಯವ್ರಿಗೆ ಕಾಲನ ಇಲ್ಲ ನೋಡಿರಿ, ಕೆಟ್ಟವ್ರಿಗೇನ ಕಾಲ. ಕೆಟ್ಟವ್ರನ್ನೇ ಜಾಸ್ತಿ ದಿನ ಬದುಕೋದು, ಜಾಸ್ತಿ ಅವ್ರಿಗೇನ ಒಳ್ಳೇದಾಗೋದು ನಾನು ಕಂಡಂಥ ಒಂದು ಈ ಜಗತ್ತಲ್ಲಿ. ಸೊ ಸಿಂಪಲಾಗಿ ಮಾಡಿದ್ವಿ. ನಮ್ಮ ಚಿನ್ನು ಕೈ ಮುಗಿಯಾಕತ್ತಾನ. ಸೊ ಏನು ಹೇಳ್ಬೇಕಂತನ ಗೊತ್ತಾಗ್ವತ್ತು ನನಗೆ, ಯಾಕಂದ್ರೆ ಪ್ರತಿ ವರ್ಷವೂ ನಂಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತೈತಿ ಈ ಒಂದು ವಿಡಿಯೋ ಮಾಡಬೇಕಾದ್ರೆ. ಆದರೂ ಮಾಡ್ತಾ ಇರ್ತೀನಿ. ಸೊ ಇದ್ದಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಿತ್ತು. ಇಲ್ಲ ಅಂದರೂ ಕೂಡ ಅವ್ರ ಅಭಿಮಾನಿಗಳಿಗೇನು ಕಡಿಮೆ ಇಲ್ಲ ನೋಡ್ರಿ. ಇಲ್ಲ ಅಂದರೂ ಕೂಡ ಅಭಿಮಾನಿಗಳು ಹಂಗೆ ಹುಟ್ಟುತ್ತಾನ ಅದಾರ, ಕಡಿಮೆ ಅಂತೂ ಆಗ್ತಾ ಇಲ್ಲ. ಅದ್ರಾಗೂ ಈ ಐವತ್ತನೇ ವರ್ಷದ ಸೆಲೆಬ್ರೇಟ್ ಇಷ್ಟು ಗ್ರ್ಯಾಂಡಾಗಿ ನಡ್ಯಾಕತ್ತದಲ್ಲ, ಟಿ ವಿಯಲ್ಲೂ ಕೂಡ ಪ್ರತಿಯೊಂದು ಚಾನಲಲ್ಲೂ ಬರಾಕತ್ತದ. ಮತ್ತು ಸ್ಪೆಷಲಾಗಿ ಐವತ್ತು ವರ್ಷಕ್ಕೆ ಅವ್ರದ್ದು ಫಸ್ಟ್ ತೆಗ್ದಿರುವಂಥ ಮೂವಿ ಅಪ್ಪು ಮೂವಿ ಕೂಡ ರಿಲೀಸ್ ಆಗೈತಿ. ಅದು ಎಷ್ಟು ನೋಡಿದರೂ ಸಾಕಾಗಂಗಿಲ್ಲ, ಅಷ್ಟು ಚೆನ್ನಾಗೈತಿ ಮೂವಿ. ಸೊ ಮತ್ತೆ ಮತ್ತೆ ನೋಡ್ಬೇಕು ಅನ್ನಿಸ್ತದ. ಸೊ ಇನ್ನು ಏನೂ ಹೇಳಕ್ಕೆ ನನಗೆ ಇದಾಗ್ತಾ ಇಲ್ಲ.
ಆಗಂಗಿಲ್ಲ. ಪ್ರತಿ ವರ್ಷವೂ ನಾವು ಮಾಡ್ಕೊತಾನೆ ಬಂದಿದ್ದೇವೆ ಇದನ್ನ ಬರ್ ಬರ್ಡೇ ಅಂದ್ರೆ ಸಿಂಪಲ್ಲಾಗಿ ಆದರೂ ಮಾಡ್ಕೊಂಡು ಬಂದಿದ್ದೇವೆ. So happy birthday, we miss you Appu sir. So ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.